ಚಾಮುಂಡಿ ಬೆಟ್ಟ ಕುರಿತ ವಿವಾದಾತ್ಮಕ ಹೇಳಿಕೆ ಹಿನ್ನೆಲೆ ಡಿಸಿಎಂ ಡಿಕೆಶಿ ಒಬ್ಬಂಟಿ ಆದ್ರು ಎನ್ನುವ ವಿಚಾರ. dk shivakumar ನಮ್ಮ ಪಕ್ಷದ ರಾಜ್ಯದ ಅಧ್ಯಕ್ಷರು, ಡಿಸಿಎಂ ಎನ್ನುವುದಕ್ಕಿಂತ ನಮ್ಮ ಪಕ್ಷದ ಅಧ್ಯಕ್ಷರು. ಅವರಿಗೆ ಅವರದ್ದೇ ಆದ ಗೌರವ ಘನತೆ ಅನ್ನೋದು ಇದೆ. ಅವ್ರಿಗೇನ್ ರಾಜಕಾರಣಕ್ಕೆ ಹೊಸಬರಲ್ಲ, ಅವ್ರಿಗೂ ರಾಜಕೀಯ ಜ್ಞಾನ ಇದೆ, ಸಮರ್ಥರಿದ್ದಾರೆ. ಅವರು ಒಬ್ಬಂಟಿ ಅನ್ನೋದು ಸರಿಯಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಅವರು ಈ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಇತ್ತೀಚೆಗೆ ಡಿ ಸಿ ಎಂ ಅವರು ಒಬ್ಬರೇ ಆಗ್ತಾ ಇದ್ದಾರಾ, ಒಬ್ಬಂಟಿಯಾಗಿ ಏಕಾಂಗಿಯಾಗಿ ಹೋರಾಡ್ತಾ ಇದ್ದಾರಾ, ಅಕ್ಕಪಕ್ಕದಲ್ಲಿರೋರೆಲ್ಲ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ ಇತ್ತು. ಆ ಪ್ರಶ್ನೆಗೆ ಈ ರೀತಿಯಾಗಿ ಉತ್ತರಿಸಿದ್ದಾರೆ.
ನೋಡಿ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು.
ಆಗ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ ಅಂತ ಆರೋಪ ಕಮೆಂಟ್ ಮಾಡಿದ್ದಾರೆ ಸರ್.
ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು. ಅವ್ರದ್ದೇ ಆದಂಥ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ. ಆಮೇಲೆ ಅವರು ಏನು ರಾಜಕಾರಣಕ್ಕೆ ಹೊಸಬ್ರ, ಅವರು ಸಮರ್ಥರಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ರಾಜಕೀಯದ ನಾಲೆಡ್ಜ್ ಇದೆ. ಅವರನ್ನ ಆ ರೀತಿ ಎಲ್ಲ ಐಸೋಲೇಷನ್ನು ಅದು ಇದು ಎಲ್ಲ ಮಾತಾಡೋದು ಸರಿ ಇಲ್ಲ.
ಒಂಟಿ ಆಗ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ ಅಂತ ಆರೋಪ ಕಮೆಂಟ್ ಮಾಡಿದ್ದಾರೆ ಸರ್.
ನೋಡಿ, ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರು. ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು. ಅವ್ರದ್ದೇ ಆದಂಥ ಗೌರವ ಘನತೆ ಪಕ್ಷಕ್ಕಿರ್ತಕ್ಕಂಥದ್ದು ಇದೆ. ಆಮೇಲೆ ಅವರು ಏನು ರಾಜಕಾರಣಕ್ಕೆ ಹೊಸಬ್ರ, ಅವರು ಸಮರ್ಥರಿದ್ದಾರೆ ಮತ್ತು ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ರಾಜಕೀಯದ ನಾಲೆಡ್ಜ್ ಇದೆ. ಅವರನ್ನ ಆ ರೀತಿ ಎಲ್ಲ ಐಸೋಲೇಷನ್ನು ಅದು ಇದು ಎಲ್ಲ.
ನೋಡಿ, ಇತ್ತೀಚೆಗೆ D C M D K Shivakumar ಕೊಟ್ಟಂತ ಕೆಲವೊಂದಷ್ಟು ಹೇಳಿಕೆಗಳು ಸಾಕಷ್ಟು ರೀತಿಯಾದಂಥ ಚರ್ಚೆ ಕಾರಣವಾಗಿತ್ತು. ಅವರು ವೈಯಕ್ತಿಕವಾಗಿ ಕೊಟ್ಟಂಥ ಸ್ಟೇಟ್ಮೆಂಟ್ಗಳು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ, ಸರ್ಕಾರದ ನಿಟ್ಟಿನಲ್ಲಿ ಡ್ಯಾಮೇಜ್ ಆಗುತ್ತೆ ಅಂತ. ಬಟ್ ಕೊನೆಗೆ ಅವರೇ ಹೇಳಿದರು, ಯಾಕೋ ನಾನು ಮಾತಾಡಿದ್ದೆಲ್ಲನೂ ಬೇರೆ ಥರನೇ ಆಗ್ತಿದೆ, ಮಾತಾಡದೇ ಇರೋದೇ ವಾಸಿ ಅಂತ ಅನ್ಸುತ್ತೆ ಅನ್ನೋ ಅಷ್ಟರ ಮಟ್ಟಿಗೆ ಅವ್ರ ಬಾಗಿಯಿಂದಲೇ ವಿಚಾರಗಳು ಬಂದಿತ್ತು. ಸೊ ಹಾಗಾಗಿ ಒಬ್ಬರೇ ಇದ್ದಾರಾ, ಒಬ್ಬಂಟಿ ಆಗ್ಬಿಟ್ಟಿದ್ದಾರಾ, ಏಕಾಂಗಿಯಾಗಿ ಅವ್ರು ಹೋರಾಟವನ್ನು ಮಾಡ್ತಾ ಇದ್ದಾರಾ ಅನ್ನೋದೊಂದು ಪ್ರಶ್ನೆ. ಆ ಪ್ರಶ್ನೆಗೆ ಗೃಹ ಸಚಿವರು ಈ ರೀತಿಯಾಗಿ ಉತ್ತರವನ್ನು ಕೊಟ್ಟಿರೋದು. ಆ ಥರ ಏನೂ ಇಲ್ಲ, ಅವರು ಡಿ ಸಿ ಎಂ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಅಧ್ಯಕ್ಷರು ಅವರು, ನಮ್ಮ ಅಧ್ಯಕ್ಷರು ಅವರು, ಅವ್ರಿಗೂ ಕೂಡ ರಾಜಕೀಯ ಏನು ಹೊಸದೇನಲ್ಲ, ಸುಮಾರು ವರ್ಷಗಳಿಂದ ರಾಜಕೀಯದಲ್ಲಿದ್ದಾರೆ, ಜ್ಞಾನ ಇದೆ ರಾಜಕೀಯದ ಬಗ್ಗೆ, ಅವರಿಗೆ ಅವರದ್ದೇ ಆದಂಥ ಗೌರವ ಘನತೆ ಅನ್ನೋದು ಇದೆ ಅನ್ನೋದನ್ನು ಗೃಹ ಸಚಿವರು ಹೇಳ್ತಾ ಇರೋದು. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ ಅನ್ನೋದು ಈಗಾಗಲೇ ಜಗಜ್ಜಾಹಿರಾಗಿದೆ. ಅಧಿಕಾರಕ್ಕಾಗಿ ಹಪಹಪಿಸ್ತಾ ಇದ್ದಾರೆ, ಕಾಲು ಎಳ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಿರೋ ವಿಚಾರ. D C M D K Shivakumar ಅವರು ಒತ್ತಡಕ್ಕೆ ಒಳಗಾಗಿದ್ದಾರೋ ಅಥವಾ ಏನೋ ಮಾತನಾಡುವ ಬರದಲ್ಲಿ ಇನ್ನೇನೋ ಮಾತನಾಡ್ತಾ ಇದ್ದಾರೋ ಗೊತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅವರ ಸ್ಟೇಟ್ಮೆಂಟ್ಗಳು ತುಂಬ ಬಾಲಿಶ ಅನ್ಸೋದ್ರ ಜೊತೆಗೆ ಕಾಂಟ್ರವರ್ಸಿಯನ್ನು ಕ್ರಿಯೇಟ್ ಮಾಡ್ತಾ ಇದೆ. ವಿವಾದವನ್ನು ಮೈ ಮೇಲೆ ಹೇಳ್ಕೊಳ್ಳುವಂಥ ಕೆಲಸವನ್ನ dk shivakumar ಅವರು ಮಾಡ್ಕೊಳ್ತಾ ಇದ್ರು. ಅದರ ಅರಿವು ಅವ್ರಿಗೂ ಕೂಡ ಆಗಿದೆ ಈಗ.